ಹೇ ಆಲ್, ಇವತ್ತು ನಾವು ಅಮ್ಮನ ಮನೆ ಹೊರಟಿದ್ವಿ. ನಮ್ಮ charu ಈಗ ರೆಡಿಯಾಗಿ ಎಲ್ಲರಿಗೂ ಬಾಯ್ ಮಾಡ್ತಾ ಇದ್ದಾಳೆ.
Bye.
ಅವ್ರ ಡ್ಯಾಡಿ ಜೊತೆ ಪೋನಿ ಹಾಕ್ಕೊಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ.
ಅಪ್ಪನ
ಕೈ ಇಟ್ಕೊಂಡು ಮಗಳು ನಡೀತಿರೋದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ. ಈ ಮೆಮೊರೀಸ್ನೆಲ್ಲ ನನಗೆ ಕ್ರಿಯೇಟ್ ಮಾಡ್ಕೊಳ್ತಿರೋದಕ್ಕೆ ತುಂಬ ಖುಷಿ ಇದೆ.
Hi all, welcome back to my channel. ಇವತ್ತು ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ aniversary, 30ನೇ ವರ್ಷದ್ದು. ಬೇಗ ಹೋಗ್ಬೇಕು ಅಂತ ಇಷ್ಟೆಲ್ಲ ಟ್ರೈ ಮಾಡಿದ್ರು ಲೇಟಾಗೇ ಹೋಯ್ತು. ಇದ್ದೇ ಇರುತ್ತೆ ಮಕ್ಕಳಿರೋ ಮನೇಲಿ ಅಲ್ವಾ. 1 ಗಂಟೆ ಹೊರಡೋಣ ಅಂದ್ಕೊಂಡಿದ್ಕೆ ಇವಾಗ ಆಲ್ರೆಡಿ 5 o'clock ಆಗಿದೆ.
ಅಂಬು ಅರಂಬು ಅಂಬು ಅಂಬು ಅರಂಬು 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 ಅರಂಬು.
ಇನ್ನು ನಮ್ಮ ಮಮ್ಮಿಗೆ ಒಂದು ಸ್ಯಾರಿ ಸೆಲೆಕ್ಟ್ ಮಾಡ್ಕೋಬೇಕು ಬರ್ಡೇ ಗಿಫ್ಟ್ಗೆ. ಅಪ್ಪಂದು ಡ್ರೆಸ್ ಎಲ್ಲ ಆಗಿದೆ. ಸೊ ನಮ್ಮ ಹುಡುಗಿ ಇಲ್ಲೇ ಇದ್ದಾರೆ, ರೆಡಿ ಆಗಿರ್ತೀವಿ. Charu madam, hi, how are you?
Hi. Hello.
<laughs> ಎಲ್ಲರೂ ಹೇಗಿದ್ದೀರಾ? ಪ್ಲೀಸ್ ಅಮ್ಮ ಚಾನಲ್ನ
Fish. ಅಮ್ಮತಲಲ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಮಕ್ಕಳಿಸಲಿ ಸುತ್ತನಕಲಿ ಎತ್ತಲಿ ಅಮ್ಮಮ್ಮ ಮನೆಗೆ
ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಎಲ್ಲಿಗೆ ಹೋಗ್ತಿದ್ದೀರಾ? ಅಮ್ಮಮ್ಮ ಮನೆಗೆ ಹೋಗ್ತಿದ್ದೀರಾ? ಎಂತ ಕೇಳಿ?
ಬಗೆಯುತ್ತಾರೆ.
Wedding anniversary
ಇನ್ನು ಹೋಗೋ ಗಂಟ ಇವಳ್ದು ಕಾರಲ್ಲಿ ಫುಲ್ ಆಟ ಪಾಠ ಅವಳದೆ, ದಾಯ ಬೇಡ
30 years. ಕರೆಕ್ಟಾಗಿ ಹೇಳ್ಕೊಡು. A B C D
A B C D L O
E F G.
F R G
ಹೇಳು charu ಕರೆಕ್ಟಾಗಿ. A B C D.
A B C D L O D K L O P G L
ಇದು ಅ ಆ ಹೇಳು.
R E
ಅ ಆ ಆ E ಈ E ಈ, ಆಮೇಲೆ
E E E U U A I
ಉ ಓ ರು A A I O O ಔ ಅಂ
O O M
ಆಹಾ.
A
ಹೇಳ್ಕೊಟ್ಟಿದ್ದೀನಿ, ಅದನ್ನು ಸಖತ್ತಾಗಿ ರಿಯಾಕ್ಷನ್ ಮಾಡ್ತಾಳೆ ನೋಡಿ.
ಅಪ್ಪ ಅಪ್ಪ ನಿಧಾನ.
ಮಕ್ಕಳು ನಾವು ಮಾಡೋದನ್ನೇ ಕಲಿಯೋದು ಅನ್ನೋದಕ್ಕೆ ನೋಡಿ ಎಷ್ಟು ಪ್ರೂಫ್. ನಾನು ಹೇಗೆ ವೀಡಿಯೋ ಸೆಲ್ಫಿ ಮಾಡ್ತೀನೋ ಅದೇ ಥರ ಅವಳು ಟ್ರೈ ಮಾಡ್ತಾಳೆ ಆ ರಿಮೋಟ್ ಇಟ್ಕೊಂಡು. ಸೊ ಅಮ್ಮನ ಮನೆಗೆ ಹೋಗ್ತಿದ್ದೀವಿ ಅಂದ್ರೇ ಏನೋ ಒಂದು ಖುಷಿ ಇರುತ್ತೆ ಅಲ್ವಾ. ನನಗಂತೂ ನಮ್ಮ ಮನೆಯಿಂದ ಏನು ತುಂಬ ದೂರ ಇಲ್ಲ, ನನ್ನ ಹಸ್ಬೆಂಡು ಅಷ್ಟೇ ನಾನು ಕೇಳಿದಾಗೆಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಅಮ್ಮಂಗೆ ಅಂತ ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಬಂದಿದ್ವಿ ಇಲ್ಲಿ. ನನಗೆ ನೋಡಿದ್ವಿ, ಪರವಾಗಿಲ್ಲ ಟಕ ಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ.
ನಾನು ವಿಡಿಯೋ ಮಾಡ್ತೀನಿ, ನೀನೇ ವಿಡಿಯೋ ಮಾಡು, ಓಕೆನಾ?
ಈ ಸೀರೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಸೊ ಇವೆರಡು ಸೀರೆ ನಮ್ಮ ಅಮ್ಮಂಗೆ ತೊಗೊಂಡಿತ್ತು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ.
ವಿಡಿಯೋ ಮಾಡ್ತಿದ್ದೀರಾ?
ಅಮ್ಮನ ಸೀರೆ ಸೆಲೆಕ್ಷನ್ ಅಂತೂ ಆಯಿತು, ಇನ್ನು ಹೋಗ್ಬೇಕು. ಚಾರುಗೆ ಅವ್ರ ಡ್ಯಾಡಿ ಸ್ವಲ್ಪ ಚಾಕ್ಲೇಟ್ ತರ್ತೀನಿ ಅಂತ ಹೋಗಿದ್ದಾರೆ. ಸೊ ವೆಯ್ಟಿಂಗ್. ನಮ್ಮ ಬೇಬಿ ನಾನು ಹೇಗೆ ಮಾಡ್ತೀನೋ ಹಂಗೆ ಮಾಡುತ್ತೆ. ನನ್ನನ್ನು ಟೆಸ್ಟ್ ಮಾಡ್ತಾಳಂತೆ. ಏನು ಮಾಡ್ಲಮ್ಮ charu, ಏನು ಮಾಡಲಿ? ಓಕೆನಾ? ಎಲ್ಲ ಹೆಲ್ತ್ ಚೆನ್ನಾಗಿ ಸರಿಯಾಗಿದ್ಯಾ?
ಚೆನ್ನಾಗಿ.
ಚೆನ್ನಾಗಿದ್ದೀನಾ? ಎಷ್ಟು ಚೆನ್ನಾಗಿದ್ದೀನಿ? ಮೂರು ಚೆನ್ನಾಗಿದ್ದೀನಾ? ಜುಟ್ಟು ಯಾಕೆ ಕಿತ್ಕೊಂಡ್ರಿ? ಒಂದ್ ನಿಮಿಷ ಜುಟ್ಟು ಇಟ್ಕೊಳ್ಳಲ್ಲ ಮೇಡಮ್.
ಸ್ವಲ್ಪ ತಲೆನೋವು ಬಂದ್ಬಿಟ್ಟಿತ್ತು, ಸೊ ಅದಕ್ಕೋಸ್ಕರನೇ ಒಂದು ಮಾತ್ರೆ ತರ್ಸೋಕ್ಕೆ ಅಂತ ಕಳಿಸಿದೆ.
ಲಾಲಿಪಾಪ್ ಕೊಡಪ್ಪ.
ಅದ್ರ ಜೊತೆ ಹಾಗೆ ಅವರಪ್ಪ ಮಗಳಿಗೆ ಅಂತ ಚಾಕ್ಲೇಟ್ ಎಲ್ಲ ತೊಗೊಂಡು ಬಂದಿದ್ದಾರೆ.
ಅಪ್ಪ ಅಪ್ಪ
ಈ ಮೇಡಮ್ ವಾಯ್ಸ್ ನೋಡಿ ಕಿಚ್ಚುತ್ತಾ ಇದ್ದಾಳೆ ಒಂದೇ ಸಮ.
ಅಪ್ಪ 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 ಲಾಲಿಪಾಪ್.
ಮಾತ್ರೆ ಜೊತೆ ಚಾಕ್ಲೇಟ್ ಕೂಡ ತಂದಿದ್ರು. ಫೈನಲಿ ಅಮ್ಮ ಮನೆ ರೀಚ್ ಆದ್ವಿ. ಸೊ ಇದು ನಮ್ಮಮ್ಮನ ಮನೆ. ಇವಳಂತೂ ಟಕ ಟಕ ಅಂತ ಓಡ್ತಾ ಇರ್ತಾಳೆ ಅಮ್ಮನ ಮನೆಗೆ ಬಂದಿದ ತಕ್ಷಣನೇ, ಸಂಧಿ ಗುಂದಿ ಎಲ್ಲ ತೂರ್ಕೊಂಡು.
ಯಾರ ಮನೆಗೆ ಬಂದಿದ್ದೀರಾ? ಅಮ್ಮ ಅಮ್ಮ ಮನೆಗ.
ಚಾರುಗಂತೂ ಫುಲ್ ಖುಷಿ. ಲಿಫ್ಟಿಂದ ಇಳ್ದಿದ ತಕ್ಷಣ ಚಪ್ಪಲಿನೂ ಅಲ್ಲೇ ಬಿಟ್ಬಿಟ್ಲು.
ಇಲ್ಲೇ ಚಪ್ಪಲಿ ಬಿಟ್ಬಿಟ್ಲು.
ಅಲ್ಲೇ ಬಿಟ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನಮ್ಮ ಡ್ಯಾಡಿ ಆಗ ಜಸ್ಟ್ ಬಂದಿದ್ರು. ಸೊ ಅಮ್ಮ ನಮ್ಮ ಚಿಕ್ಕಮ್ಮನ ಜೊತೆ ಫೋನಲ್ಲಿ ಮಾತಾಡ್ತಾ ನಿಂತಿದ್ರು. ಸೊ ಹೋಗಿದ ತಕ್ಷಣ ನೋಡಿ ಹಿಂಗೆ ಸ್ಟನ್ನಾಗಿ ನಿಂತ್ಕೊಂಡ್ಬಿಟ್ಲು.
Happy wedding anniversary both of you.
ಅನ್ನಿಸ್ತಿದ್ದೀರಾ? ಅಜ್ಜಿ ತಾತಂಗೆ ಮೊಮ್ಮಗಳಂದರೆ ಪ್ರಾಣ. ಅದರಲ್ಲೂ ಮೊದಲನೇ ಮೊಮ್ಮಕ್ಕಳು ಅಂದರೆ ಇನ್ನೂ ಜಾಸ್ತಿ ಇಷ್ಟ ಅನಿಸುತ್ತೆ. ನಮ್ಮಪ್ಪ ಅಮ್ಮಂಗಂತೂ ನನಗಿಂತೂ ಒಂದು ಕೈ ಮೊಮ್ಮಗಳಂದ್ರೇ ಇಷ್ಟ. ನಾನು ಅದನ್ನು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾನೇ ಇರ್ತೀನಿ.
ಅವ್ರ ಮನೇಲಿ ಹೇಗೆ ಅಂದರೆ ಮದುವೆ
ಆಗಿದ ತಕ್ಷಣ ಅಳಿಮಯ್ಯನ ಮೇಲೆ ಜಾಸ್ತಿ ಲವ್ವು, ಅಂದರೆ ರೆಸ್ಪೆಕ್ಟು, ಏನು ಕೇರಿಂಗು. ಆ ಮಗಳನ್ನ ಬಿಟ್ಟೇ ಬಿಟ್ಟಿರ್ತಾರೆ. ಆಮೇಲೆ ನೆಕ್ಸ್ಟು ಮೊಮ್ಮಗು ಹುಟ್ಟಿದ ತಕ್ಷಣ ಮೊಮ್ಮಗು ಕಡೆ ಫುಲ್ಲು, ಮೊಮ್ಮಗು ಕಡೆನೇ.
ಕೇರಿಂಗು, ರೆಸ್ಪೆಕ್ಟು ಎಲ್ಲಾನು
ಮಗಳಿದ್ದಾಳೆ ಅನ್ನೋ ಕಡೆನೇ ಕನ್ಸರ್ನೇ ಇರೋದಿಲ್ಲ. ನಿಮಗೂ ಹಾಗೆ ಅಂತ ಫೀಲ್ ಆಗುತ್ತಾ ಮದುವೆ ಆದಮೇಲೆ? ಯಾರಿಗಾದ್ರೂ ಫೀಲ್ ಇದ್ದರೆ ಕಮೆಂಟ್ ಮಾಡಿ.
ಹಳಿ ಮೈಯಂಗೋಸ್ಕರ ಸ್ಪೆಷಲ್ಲು.
ನೋಡಿ ನೋಡಿ, ಅಳಿಮೆ ಹಿಂಗಾದರೆ ಪ್ಲೇಟಲ್ಲಿ ಹಾಕ್ಕೊಡ್ತಾರೆ, ನನಗೆ ತೊಗೊಬಂದು ಇಟ್ಟುತ್ತೆ ಮುಂದಕ್ಕೆ. ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್, ಘಮ ಘಮ ಅಂತ ಆಯಿತು.
ರವೆ ಉಂಡೆ ಅಂತೂ
ಆದರೆ ಏನು ಮಾಡಲಿ, ನಮ್ಮಮ್ಮ ಕಾಫಿ ಇಡ್ತೀನಿ ಅಂತ, ನನಗೆಲ್ಲದಕ್ಕಿಂತನೂ ಕಾಫಿನೇ ಮೋಸ್ಟ್ ಫೇವ್ರೇಟ್. ಕಾಫಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ನಮ್ಮಮ್ಮ ನಂಗೆ ಕಾಫಿ ಫಸ್ಟ್ ಕೊಡ್ತೀನಿ ಅಂದ್ಬಿಟ್ಟು ಮುಂದೆಗಡೆ ರವೆ ಉಂಡೆ ತಂದಿಟ್ಟವ್ರೆ, ಅದನ್ನು ತಿನ್ನಂಗಿಲ್ಲ. charu, ಅದು ನಮ್ಮಮ್ಮ ನನಗೆ ಅಂತ ತಂದಿರೋದು, ನೀನು ಯಾಕೆ ತಿಂತಿದ್ಯಾ?
ಏನೂ ಹೇಳಂಗೆ ಇಲ್ಲ ಮೇಡಮ್, ಈ ಕೋಪ ಪಟ್ಟಂತ ಬರುತ್ತೆ ನೋಡಿ ಹೇಗೆ ಬಿಸಾಕಿದ್ಲು.
ನನಗೆ ಅಂತ ಅಮ್ಮ ಕೊಟ್ಟಿರೋದು.
ಏನೇ ಆದರೂ ಅಮ್ಮ ಮಾಡೋರು ಕಾಫಿ ರುಚಿ ಮಾತ್ರ ಬೊಂಬೆಟ್. ನನಗಂತೂ ಯಾವ 5 ಸ್ಟಾರ್ ಹೋಟೆಲ್ ಕಾಫಿನೂ ಅಲ್ಲೆಲ್ಲ ತಲೆ ತಿನ್ನೋದು ಸಾಕಾಗಲ್ಲ ಅಂತ ಇಲ್ಲೂ ಬಂದಿದ್ದಾಳೆ ನೋಡಿ.
ಅವಳೇ ಅಷ್ಟು ಇಷ್ಟ ಆಗೋದಿಲ್ಲ.
ಅದೇನು ಇದೇನು ಅಂತ ಮತ್ತೆ ಶುರು ಮಾಡ್ತಾಳೆ. ಏನು ಕೈಗೆ ಸಿಗುತ್ತೋ ಅದೇ ಎಲ್ಲನೂ ಕ್ವಶನಿಂಗ್ ಮೂಡ್ ಇವಾಗ ನನ್ನ ಮಗಳದಂತೂ.
ಯಾರೂನು ಗೊಗಯ್ಯ ಗೊಗಯ್ಯ
ಬೇಡ ಅದು.
ಏನದು?
ಕಳ್ಳೆಪುರಿ ಅಲ್ಲಿ ಎತ್ತಿರು ಸುಮ್ಮನೆ ಯಾಕೆ ನಿನಗೆ?
ಅಮ್ಮಂಗೆ ತಂದಿದ್ದು ಸ್ಯಾರಿಯಲ್ಲಿ ಇದು ಅಮ್ಮಂಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನೇ ವೇರ್ ಮಾಡಿಕೊಂಡ್ರು ಕೇಕ್ ಕಟ್ಟಿಂಗಿಗೆ.
ಕಾಣಿಸ್ತೈತೆ?
ನಾನು ಕಟ್ತಾ.
ಅಮ್ಮಮ್ಮ ಹೆಂಗ್ ಕಾಣಿಸ್ತೈತೆ? ಸೂಪರಾ? ಚೆನ್ನಾಗೈತಾ ಮಮ್ಮಿ ಸೀರೆ? ಇಷ್ಟ ಆಯ್ತಾ? ನಮ್ಮ ಅಮ್ಮನ ಹತ್ರ ಎಲ್ಲ ಬ್ಲೌಸ್ ಫಸ್ಟೇ ಮ್ಯಾಚ್ ಇರುತ್ತೆ. ಇರತ್ತ ಅಜ್ಜಿ ಜೊತೆ? ಅಜ್ಜಿ ಜೊತೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಜ್ಜಿ? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ?
ಸೂಪರ್ ಇದೆ.
ಸೂಪರ್ ಇದೆಯಾ ನಿಮ್ಮ ಅಜ್ಜಿ? Mummy
super ಇದೆ.
mummy mummy
super.
Super ಇದೆಯಾ? ಓಕೆ,
ಡ್ಯಾಡಿ ರಿಯಾಕ್ಷನ್ ನೋಡಿ ನಮ್ಮಮ್ಮ ಸ್ಯಾರಿ ವೇರ್ ಮಾಡಿರೋದಕ್ಕೆ.
ಸೂಪರ್ ಸೂಪರಾ?
ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್. ಇವ್ರನ್ನ ನೋಡಿ ಎಷ್ಟು ಜನ ಕಲಿಬೇಕು. ನಮ್ಮ ಡ್ಯಾಡಿ ನಮ್ಮ ಮಮ್ಮಿ ಅಂತೂ ನಮಗೆ ಫುಲ್ ಇನ್ಸ್ಪಿರೇಷನ್ನೇ. ಸೊ
ಸಾಕು ಸಾಕು. ಹಾ, ಹೆಂಗಿದೆ ಸತಿಪತಿಗಳ ರಿಯಾಕ್ಷನ್?
ಅವಳು ನೋಡಿ ಎಷ್ಟು ಚಂದ ನಗ್ತಿದ್ದಾಳೆ. ಅಪ್ಪ ಅಮ್ಮ ಇಬ್ಬರು ಕೇಕ್ ಕಟ್ಟಿಂಗಿಗೆ ರೆಡಿ ಆದರು. ಸೊ ನಮ್ಮ ಡ್ಯಾಡಿ ಮಮ್ಮಿ 29 ವರ್ಷ ಮದುವೆ ಆಗಿ ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ನಾನಂತೂ ನನ್ನ ಬುದ್ಧಿ ಬಂದಾಗಿಂದನೂ ನಮ್ಮಪ್ಪ ನಮ್ಮಮ್ಮ ಯಾವತ್ತೂ ಜಗಳ ಆಡಿರೋದನ್ನ ನಾನು ನೋಡೇ ಇಲ್ಲ.
ಹಾಕು ಹಾಕು. ಈ ನಮ್ಮ ಅಮ್ಮಂಗೇನು ಎಲ್ಲ ಬಿಡು.
ಸೊ ಅದು ಅವ್ರದ್ದು ಗೊತ್ತಿಲ್ಲ, ನಮ್ಮ ಎದುರಿಗೆ ಅಂತೂ ಯಾವತ್ತೂ ಒಂದು ದಿವಸಕ್ಕೂ ಜಗಳ ಆಡಿಲ್ಲ.
ನಮ್ಮ ಅಪ್ಪಂಗೆ ವರದಕ್ಷಿಣೆ ಇದು.
ಒಂದು ದಿನ ನಮ್ಮ ಡ್ಯಾಡಿ ನಮ್ಮಮ್ಮನ ವಾಯ್ಸ್ ಜೋರು ಮಾಡಿ ನಮ್ಮಮ್ಮಂಗೆ ಗದ್ರಿರೋದಾಗಲಿ ಏನೂ ಇಲ್ಲ.
ಇಷ್ಟ ಆಯ್ತಾ ಪಪ್ಪ?
Still they continuing with same bond. So ಅದೇ ಥರ ಇನ್ನು ಹೀಗೆ ಖುಷಿ ಖುಷಿಯಾಗಿ ಇರಲಿ ಅಂತಲೇ ನಾವು ಬಯಸ್ತೇವೆ.
ಎಷ್ಟನೇ ವರ್ಷದಪ್ಪ ವೆಡ್ಡಿಂಗ್ aniversary?
29 ಇವತ್ತಿಗೆ.
29 ವರ್ಷ ಇವತ್ತಿಗೆ.
ಹಾಂ, ಕಂಪ್ಲೀಟ್ ಕಂಪ್ಲೀಟ್.
ನಾನು 30 ವರ್ಷ ಅನ್ಕೊಂಬಿಟ್ಟಿದ್ದೆ. ಹೋಗ್ಲಿ ಬಿಡಿ, ನೆಕ್ಸ್ಟ್ ಇಯರ್ಗೆ ಇನ್ನ ದೊಡ್ಡ ದೊಡ್ಡ ಯಪ್ಪಾ charu ದೊಡ್ಡ ದೊಡ್ಡ ಗಿಫ್ಟ್ ಕೊಡೋಣ.
ಹಾಗೆ ನಮ್ಮ ಅಣ್ಣನ ಫ್ರೆಂಡ್ ಇವರು ಮನೋಜ್ ಅಣ್ಣ ಅಂತ, ಅವ್ರದ್ದು ಮದುವೆ ಇನ್ವಿಟೇಷನ್ ಕೊಡೋಕೆ ಬಂದಿದ್ರು.
ಅಂತೂ ನಮ್ಗೆ ಯಾರದೇ ಇನ್ವಿಟೇಷನ್ ನೋಡಿದ್ರು
ನಮ್ಮ ಅಣ್ಣನ ಮದುವೆ ಯಾವಾಗ ಅಂತಲೇ ವೇಟ್ ಮಾಡೋ ಹಾಗಾಗಿದೆ. ಸೊ ಫೈನಲಿ ಕೇಕ್ ಕಟ್ ಮಾಡೋಕ್ಕೆ ಎಲ್ಲ ಶುರು ಮಾಡಿದ್ವಿ. ನನ್ನ ಮಗಳೇ ಮೊದಲು ನಿಂತ್ಕೊಂಡಿದ್ದಾಳೆ, ಅವಳೇ ಕೇಕ್ ಕಟ್ ಮಾಡೋ ಥರ ನೋಡಿ. ಹಾಗೆ ಅವರು ಅಷ್ಟೇ ಅಲ್ವಾ, ಒಂದು ಮಗು ಇತ್ತು ಅಂದರೆ ಯಾರದೇ ಬರ್ಡೇ ಯಾರದೇ ಕೇಕ್ ಕಟ್ಟಿಂಗ್ ಇದ್ದರೂ ಮಧ್ಯದಲ್ಲಿ ಅವರೇ ಇರಬೇಕು. So happy wedding anniversary papa mummy.
Happy anniversary papa mummy.
Be happy with your same smile and bonding.
ಹಿಂಗೆ ಹಿಡ್ಕೊಳ್ಳೋ. ಹಾಂ.
ಸೊ ಇದಿಷ್ಟು ನನ್ನ ಒಂದು ಪುಟ್ಟ ವ್ಲಾಗ್, ನಮ್ಮ daddy mummy wedding celebration. 29 years, ನಾನು 30 ಇಯರ್ಸ್ ಅಂತ ಅಂದ್ಕೊಂಡು ಫಸ್ಟ್ ಇಂಟ್ರೋದಲ್ಲಿ ಹಾಗೆ ಹೇಳಿದೆ.
ನೀವೇ ಬರ್ರಿ.
ಇದೀನಿ ನೋಡು. ಸಿಗ್ತೀನಿ ಬಾ.
ನಾ ಬರ್ಬೇಕಾ? ಹೋಪ.
ನಮ್ಮಮ್ಮ ನಾವು ಬರೋಷ್ಟ್ರಲ್ಲಿ ಎಲ್ಲನೂ ರೆಡಿ ಮಾಡಿದರು. ಸೊ ವೆಡ್ಡಿಂಗ್ ಆ್ಯನಿವರ್ಸರಿಗೆ special Pulao, ಕಾಳುಗುಜ್ಜು ಎಲ್ಲ ಮಾಡಿದರು.
Yes, my big sister Shobhakka.
ಎಲ್ಲ ತಿನ್ಕೊಂಡು ನಾನು ಅಮ್ಮ ಲಾಸ್ಟಲ್ಲಿ ಬರಬೇಕಾದ್ರೆ ಅರ್ಶಿನ ಕುಂಕುಮ ಕೊಟ್ಟರು. ಸೊ ಬರ್ತಾ ಅದನ್ನೇ ಹೇಳ್ತಾಯಿದ್ರು, ಯೂಟ್ಯೂಬಲ್ಲಿ ನೀನು ಹಂಗಿರ್ಬೇಕಾದ್ರೇ ಹಾಕ್ಬಿಟ್ಟಿರ್ತೀಯ, ಯಾರ್ಯಾರು ಹಿಂಗೆ ಹಿಂಗಿರ್ತಾರೋ ಹಾಗೆ ವೀಡಿಯೋ ಮಾಡಿ ಹಾಕ್ಬಿಟ್ಟಿರ್ತೀಯ ಅಂತ. ಸೊ ಅದನ್ನೇ ನಗಾಡ್ತಿದ್ವಿ. ಸೊ ಫೈನಲಿ ಅರ್ಶಿನ ಕುಂಕುಮ ತೊಗೊಂಡು ನಾವು ಕೂಡ ಹೊರಟ್ವಿ.
ಓಯ್, ಚಿಕ್ಕಮ್ಮಂಗೆ ಬಾಯ್ ಮಾಡಲ್ವೇನೋ?
ಬರಬೇಕಾದ್ರೆ ಎಷ್ಟು ಖುಷಿ ಇರುತ್ತೆ ಅಮ್ಮ ಮನೆಯಿಂದ, ಹಾಗೆ ಹೊರಡಬೇಕಾದ್ರೆ ಅಷ್ಟೇ ಒಂಥರ ಬೇಜಾರಾಗ್ತಾ ಇರುತ್ತೆ.
Bye ma'am, bye bye mummy.
ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಗೆ ಬರಲೇಬೇಕು. ಸೊ ನಮ್ಮ ಬೇಬಿ ಮಲ್ಕೊಬಿಟ್ಟಿದ್ದಾರೆ.
ಇದಾಗಿತ್ತು ಒಂದು ಚಿಕ್ಕದಾದಂತಹ ಒಂದು ವ್ಲಾಗ್, ನಮ್ಮ ಡ್ಯಾಡಿ ಮಮ್ಮಿ ಇದು ವೆಡ್ಡಿಂಗ್ aniversary ಸಿಂಪಲ್ಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ.
ನಾವು ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು.
ಹೋಪ್ ನಿಮಗೆ ವೀಡಿಯೋಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್.